ಅವರೇ, ನಿಮ್ಮ ತಾಯಿಗೆ ಯಾವ ಥರ ತೊಂದರೆ ಇತ್ತು? ಈ HEART Medical Centre ಗೆ ಯಾವ ಉದ್ದೇಶದಿಂದ ಬಂದ್ರಿ?
ಸರ್, ನಮ್ಮ ತಾಯಿಗೆ ಬಂದು ಕೈ ಎತ್ತಕ್ಕಾಗ್ತಿರ್ಲಿಲ್ಲ. ಎಲ್ಲ ಕಡೆ ತೋರಿಸಿದಾಗ ಫ್ರೋಜನ್ ಶೋಲ್ಡರ್ ಅಂತ ಹೇಳಿದರು. ಆ್ಯಂಡ್ ನಮ್ಮ ತಮ್ಮ ತಮ್ಮನ ಫ್ರೆಂಡ್ ಒಬ್ಬರು ಇದರ ಇದರದ್ದು ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ರಂತೆ. ಅವ್ರು ಬಂದು ಮಾಹಿತಿ ಕೊಟ್ಟರು ನಮ್ಗೆ, ಈ ಥರ ಹೋಗಿ ಚೆನ್ನಾಗಾಗತ್ತೆ ಅಂತ ಅಂದರು. ಆವಾಗ ನಾವು ಇಲ್ಲಿಗೆ ಬಂದು ಇಲ್ಲಿಗೆ ಬಂದು ತೋರಿಸಿದಾಗ ನಮ್ಮದು ಕಿಲೇಷನ್ನು ಇದು ಬಾರ್ಡ್ರಲ್ಲಿತ್ತು ಮತ್ತು ಸಾರಿ, ಕ್ರಿಯಾಟಿನಿನ್ ಬಾರ್ಡರ್ ಬಾರ್ಡ್ರಲ್ಲಿತ್ತು.
ಅಲ್ಲ, ಕ್ರಿಯಾಟಿನಿನ್.
ಮತ್ತು ಹಾರ್ಟ್ದು ಪ್ರಾಬ್ಲಮ್ ಇತ್ತು.
ನೀವು ಈ ಹಿಂದೆ ಏನಾದರೂ ಯಾವ್ದಾರು ಹಾಸ್ಪಿಟ್ಲಿಗೆ ತೋರಿಸಿದ್ರಾ?
ಆಮೇಲೆ ಹೌದು ಸರ್, ಒಂದು ಹಾಸ್ಪಿಟ್ಲಿಗೆ ತೋರಿಸಿದ್ವಿ. ಅಲ್ಲಿ ಸ್ಟಂಟ್ ಹಾಕಿದ್ರು. ಇಮಿಡಿಯೇಟ್ ಆಪ್ರೇಷನ್ ಹಾಕಿದ್ದಾರೆ, ಆಪ್ರೇಷನ್ ಆಗಿದೆ.
ಒಂದ್ಸಲ ಆಪರೇಷನ್
ಮತ್ತೆ ಇನ್ನೊಂದ್ಸಲಿ ತೋರಿಸ್ದಾಗ್ಲೂ ಇನ್ನೊಂದು ಸ್ಟಂಟ್ ಹಾಕ್ಬೇಕಾಗುತ್ತೆ, ತುಂಬಾ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಮತ್ತೆ ಶುಗರ್ ಫ್ಲಕ್ಚುಯೇಷನ್ ಆಗ್ತಿತ್ತು, ಮತ್ತೆ ಬಿ ಪಿನೂ ಫ್ಲಕ್ಚುಯೇಟ್ ಆಗ್ತಾನೆ ಇತ್ತು. ಯಾವಾಗಲೂ ಶುಗರ್ ಬಂದು ತುಂಬಾ ಹೈ ಇರೋದು, ಲೋ ಇರ್ತಿರ್ಲಿಲ್ಲ ಯಾವಾಗಲೂ. ಫೋರ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಆ ರೇಂಜಿಗೆ ಬರೋದು.
ಎಷ್ಟಿತ್ತು ನಿಮ್ಗೆ ಶುಗರ್? ಎಷ್ಟಿತ್ತು? Insulin with insulin.
With insulin tablets, ತುಂಬಾನೇ ಟ್ಯಾಬ್ಲೆಟ್ಸ್ ತಗೋತಾ ಇದ್ರು. ಊಟ ತಿಂದಂಗೆ ಟ್ಯಾಬ್ಲೆಟ್ಸ್ ತುಂಬಾನೇ ತಗೋತಾ ಇದ್ರು. ಸೊ ಹಾಗಾಗಿ ಆ, ಅದಾದ್ಮೇಲೆ ನಮ್ಮ ತಮ್ಮ ಕೊಟ್ಟಿರೋ ಮಾಹಿತಿ ಪ್ರಕಾರ ನಾವ್ ಇಲ್ಲಿಗೆ ಬಂದು ತೋರಿಸಿದಾಗ ನಮ್ದು ಅದೇ ಫ್ರೋಸನ್ ಶೋಲ್ಡರ್ ಆಗಿತ್ತು. ಕೈ ತುಂಬಾ ಎತ್ತಕ್ಕಾಗ್ತಿರ್ಲಿಲ್ಲ, ಎಡಗೈ ತುಂಬಾನೇ ಎತ್ತಕ್ಕಾಗ್ತಿರ್ಲಿಲ್ಲ. ಜಡೆನೂ ಸಹ ಅವರು ಹಾಕೋತಿರ್ಲಿಲ್ಲ, ಬಟ್ಟೆ ಹಾಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ.
Okay.
ಆ ಥರ ಇರ್- ಇರ್ಬೇಕಾದ್ರೆ ಇಲ್ಲಿ ಬಂದು ಟ್ರೀಟ್ಮೆಂಟ್ ಮಾಡಿ ಆ, ಇವಾಗ ಸ್ವಲ್ಪ ಎಲ್ಲ ಪರವಾಗಿಲ್ಲ, ನಡ್ಕೊಂಡು.
ಅಲ್ಲ, ನೀವು ಈ ಹಿಂದೆ ಎಷ್ಟು ದೂರ ನಡೆಯೋಕ್ಕಾಗ್ತದೆ?
ಒಂಚೂರು ಒಂದ್ ಸ್ವಲ್ಪ ದೂರ ಹೋದ ತಕ್ಷಣ ಆಯಾಸ ಬಂದು.
ಹಾಲಿಂದ ಅಡುಗೆ ಮನೆಗೆ ಹೋದ್ರೇನು ಒಂಥರ ಆಯಾಸ ಆಗ್ಬಿಡೋದು, ಉಬ್ಸ ಥರ
ನಿಮ್ಮ
ಆ ತುಂಬಾ ಉಬ್ಸ.
ಬರ್ತಾಯಿತ್ತು.
ದೈನಂದಿನ ಕೆಲಸ ಅಂದ್ರೆ ಟಾಯ್ಲೆಟ್ ಹೋಗೋದು ಅಂಥದ್ದೆಲ್ಲ?
ಅವ ಆ ಆ ಥರ ಆವಾಗ ಟಾಯ್ಲೆಟಿಗೆ ಹೋಗೋಗು ಒಂಥರ ಹಿಂಸೆ ಆಗೋದು, ಒಂಥರ ಸುಸ್ತಾಗ್ಬಿಡೋದು. ಒಳಗಡೆ ಕೂತಿದ್ರೇನು ಒಂಥರ ಸುಸ್ತಾಗ್ಬಿಡೋದು, ಬೆವರು ಜಾಸ್ತಿ ಆಗ್ತಾಯಿತ್ತು.
ಓಕೆ, ಇದು ಈ ಈ ತರ ಪ್ರಾಬ್ಲಮ್ ಆದ್ಮೇಲೆ ನೀವು ಡಾಕ್ಟರ್ ಹತ್ರ ಹೋಗಿ ತೋರಿಸ್
ಅವಾಗ ಬಂದು ನಾನು ಡಾಕ್ಟರ್ ಹತ್ರ ಹೋಗಿದ್ವಿ. ಅವರು ಮತ್ತೆ ನಿಮಗೆ ಶುಗರ್ ವೇರಿಯೇಷನ್ ಆಗ್ತಾ ಇದೆ, ಶುಗರ್ ಕಂಟ್ರೋಲ್ ಇಲ್ಲ ನಿಮಗೆ, ಶುಗರ್ಗೆ ನೀವು ಇದಾಗ್ತಾ ಇರಬೇಕು, ಆಮೇಲೆ ಇದು ಏನು ಡಯಾಲಿಸ್ ಮಾಡಿಸ್ಲೇಬೇಕು ಅಂತ ಹೇಳ್ತಾ ಇದ್ರು. ಆಮೇಲೆ ನಮ್ಮ ಮಗ ಅಯ್ಯೋ ಬೇ ಅವರ ಫ್ರೆಂಡ್ ಮೂಲಕ ಅಯ್ಯೋ ಬೇಡ ಅದೆಲ್ಲ ಸುಮ್ಮನೆ ಅವ್ರು ಹೇಳ್ತಾರೆ ಹಾಗೆ ಇವರು ಈ ಥರ ಹೋಗಿ ಅಂತ ನಮಗೆ ಕೊಟ್ಟರು. ಬಂದು ನಾವು ತೋರಿಸ್ಕೊಂಡು ಅಂದ್ರೆ ಇವಾಗ ಸ್ವಲ್ಪ ನಾವು ಪರವಾಗಿಲ್ಲ,
ಪರವಾಗಿಲ್ಲ ಅಂತ ಇನ್ the sense ನೀವೀಗ ಎಷ್ಟು ದೂರ ಹೋಗಕ್ ಸಾಧ್ಯ ಆಗುತ್ತೆ?
ವಾಕ್ ಚೆನ್ನಾಗಿ ಮಾಡ್ತೀನಿ ಸರ್. ಟೂ ತೌಸಂಡ್ ಎರಡು ಸಾವಿರ ಮೂರು ಸಾವಿರ ಆ ಥರ ವಾಕ್ ಚೆನ್ನಾಗಿ ಮಾಡ್ತಾ ಇರ್ತೀನಿ,
ಎರಡ್ ಸಾವಿರ ಮೂರ್ ಸಾವಿರ ಸ್ಟೆಪ್ಸ್
ಓಕೆ
ಸ್ಟೆಪ್ಸ್ ಹಾಕ್ತಾ ಇರ್ತೀನಿ, ಏನು
ಅವ್ರು ಮಾಡ್ತಾರೆ.
ಓಕೆ
ಮತ್ತೆ ಮೆಟ್ಲು ಹತ್ಬೇಕಾದ್ರೂ ಅಷ್ಟು ಪ್ರಾಬ್ಲಮ್ ಆಗ್ತಿಲ್ಲ.
ಪ್ರಾಬ್ಲಮ್ ಇಲ್ಲ.
ಓಕೆ
ಮೊದ್ಲು ತುಂಬಾ ಆಯಾಸ, ಎರಡೆರಡು ಮೆಟ್ಲಿಗೂ ತುಂಬಾ ಆಯಾಸ ಬರ್ತಿತ್ತು.
ತುಂಬ ನಿಂತು ನಿಂತು ಆಗ್ತಾ ಇದ್ದೆ. ಇವಾಗ ಆ ಥರ ಏನು
ಈಗ ನೀವು ಕೈ ಈ ಕೈ ಎಲ್ಲ ಎಡಗೈನ ಎತ್ತಕ್ಕಾಗುತ್ತಾ ಈಗೆಲ್ಲ?
ಹ್ಞೂ
ಹಾಂ, ತಲೆ
ತಲೆ ಬಾಚ್ಕೊಳ್ಳೋದು?
ಆ ಹ್ಞೂ ಸರ್, ಆರಾಮಾಗಿ ಇದು ಮಾಡ್ತೀನಿ.
ಬಾಚ್ಕೋತಾರೆ, ಎತ್ತುತ್ತಾರೆ, ಎಲ್ಲ ಮಾಡ್ಕೋತಾ ಇದ್ದಾರೆ.
ಓಕೆ, ಮೂರನೇ ತಿಂಗಳು. ಈಗ ನಿಮಗೆ ಈ ನಮ್ಮ ಪ್ರೋಟೋಕಾಲ್ ಪ್ರಕಾರ, ನಮ್ಮ ನಮ್ಮ HEART Medical Centre protocol ಪ್ರಕಾರ ನಿಮಗೆ ಮೂವತ್ತೈದು ಇ ಸಿ ಪಿ ಹಾಕಬೇಕು, ಪ್ಲಸ್ ಹದಿನೈದರಿಂದ ಇಪ್ಪತ್ತು ಕಿಲೇಷನ್ ಹಾಕಬೇಕು ಅಂತ ನಾವು ಇದು ಮಾಡಿದ್ವಿ. ನಿಮಗೀಗ ಇಪ್ಪತ್ನಾಲ್ಕನೇ ಇದು, ಇನ್ನು ಇಪ್ಪತ್ನಾಲ್ಕು.
ಇಪ್ಪತ್ತ್ಮೂರು.
ಸೊ ಇನ್ನೂ ಆ, ಹೆಚ್ಚು ಕಡಿಮೆ ಹನ್ನೊಂದು ಹನ್ನೆರಡು ಇ ಸಿ ಪಿ ಇರುತ್ತೆ, ಇನ್ನೂ ಸ್ವಲ್ಪ ಕಿಲೇಷನ್ಸ್ ಇರುತ್ತೆ.
ಹ್ಞೂ
ಅದೆಲ್ಲ ಆದಮೇಲೆ ನಿಮಗೆ ಸಂಪೂರ್ಣವಾಗಿ ಗುಣ ಗುಣಪಡಿಸಿ ನಿಮಗೆ ಸಂತೋಷ ಆಗೋದು ಮಾಡಿಬಿಟ್ಟು ನಾವು ಟ್ರೀಟ್ಮೆಂಟ್ ಮಾಡಿಸ್ತೀವಿ.
ನಾವು ಮನಸ್ಸಲ್ಲಿ ಅದೇ ಸರ್ ಅಂದ್ಕೊಂಡಿರೋದು, ಇದೆಲ್ಲ ಫುಲ್ ಆದರೆ ನಾರ್ಮಲಾಗಿ ಇರ್ತೀನಿ, ಆರಾಮಾಗಿರ್ತೀನಿ, ಇನ್ನೇನು ತೊಂದರೆ ಇದಾಗಲ್ಲ ಅಂತ ನಾನು ಇದು ಮಾಡ್ತಾ ಇರ್ತೀನಿ.
ಹ್ಞೂ ಖಂಡಿತ ಖಂಡಿತ ಖಂಡಿತ. ಈ ಇ ಸಿ ಪಿ ಆದಮೇಲೆ ಮತ್ತು ಕಿಲೇಷನ್ ಥೆರಪೀಸ್ ಆದಮೇಲೆ ನಿಮಗೆ ಇವಾಗ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆಯಾ?
ಇಲ್ಲ ಸರ್, ಆರಾಮಾಗಿದ್ದೀನಿ ನಾನು.
ಇಲ್ಲ ಸರ್.
ಓಕೆ, ನಿಮಗೆ ಉಸಿರಾಡೋ ತೊಂದರೆ ಆಗ್ತಾ ಇದೆಯಾ?
ಏನೂ ಇಲ್ಲ.
ಕೈ ಎತ್ತೋ ತೊಂದರೆ ಆಗ್ತಾ ಇದೆಯಾ?
ಹ್ಞೂ, ಏನಿಲ್ಲ, ಆರಾಮಾಗಿ ಜಡೆ ಗಿಡೆ ಎಲ್ಲ ಹಾಕ್ಕೊತೀನಿ ಆರಾಮಾಗಿ.
ಓಕೆ, ನಿಮಗೆ ಫಸ್ಟ್ ನೀವು ವಿತ್ ಇನ್ಸುಲಿನ್ ನಾನ್ನೂರ ಮೂವತ್ತಂತ ಹೇಳಿದ್ರಿ. ಸೊ ಈಗ ಎಷ್ಟಿದೆ ನಿಮಗೆ?
ಈಗ one fifty to two hundred ಆ ರೇಂಜಲ್ಲೇ ಇರುತ್ತೆ.
ನಿಮಗೆ ಡಯಾಬಿಟಿಸ್ ಎಷ್ಟು ವರ್ಷದಿಂದ ಇತ್ತು?
ನಮ್ಮದು ಹದಿನ ಹದಿನ ಹನ್ನೆರಡು ವರ್ಷ ಹನ್ನೆರಡು ವರ್ಷದಿಂದ ಇತ್ತು ಸರ್.
ಸುಮಾರು ವರ್ಷ, ಏನೊಂದು ಹದಿನೈದು. ಹಾಂ
ಓಕೆ, ಈಗ ನೀವು ನಮ್ಮ ಹಾರ್ಟ್ ಮೆಡಿಕಲ್ ಸೆಂಟರ್ನ ಏನಂತ ನೀವು ನಿಮ್ಮ ಅಭಿಪ್ರಾಯಗಳೇನು ಇದ್ರ ಬಗ್ಗೆ?
ಹಾಂ
ನಿಮಗೆ ಹೇಗೆ ಅನ್ನಿಸ್ತು?
ನಾವೆಲ್ಲರಿಗೂ ಅಲ್ಲ ಸರ್, ಎಲ್ಲರಿಗೂ ಏನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿಗೆ ಹೋದರೆ ನಮ್ಗೆ ಶುಗರು ಕಂಟ್ರೋಲ್ ಇದೆ, ನಮ್ಗೆ ಆರಾಮಾಗಿದ್ದೀನಿ, ನನ್ಗೆ ಫ್ರೀಯಾಗಿ ಓಡಾಡಿಕೊಂಡು ಮಾಡಿಕೊಂಡು ಎಲ್ಲ ಇದು ಮಾಡ್ತಾ ಇದ್ದೀನಿ. ಬಟ್ ನನ್ಗೆ ಬೆಟರ್ ಅನಿಸ್ತಾ ಇದೆ ಇದು, ಎಲ್ಲರೂ ಅದು ನೋಡಿ ಅಂತ ನಾನು ಇದು ಮಾಡ್ತಾ ಇದ್ದೀನಿ.
ಸಣ್ಣ ಪುಟ್ಟ ಕಾಲು ನೋವು, ಕೈ ನೋವು ಮಾಡೋದು ನಿಮ್ಮ ಆಸ್ಟಿಯೋಆರ್ಥ್ರೈಟಿಸ್ ಅಥವಾ ಈ ಥರದ
ಕಾಲು ನೋವು ಹಾಂ ಇದು ಅದು
ಹಾಂ
ಪ್ರಾಬ್ಲಮ್ ಇರಬಹುದು, ಅದಿಲ್ಲ ಅಂತ ನಾನು ಹೇಳಕ್ ಸಾಧ್ಯ ಇಲ್ಲ.
ಹಾಂ ಆ ಥರ. ಹ್ಞೂ,
ಆದ್ರೂ ನಿಮಗೆ ಓವರ್ ಆಲ್ ನಿಮ್ಮ ಹೆಲ್ತ್ನ ಮುಂಚೆಗೂ ಇವತ್ತಿಗೂ ಎಷ್ಟು ಡಿಫರೆನ್ಸ್ ಇದೆ?
ತುಂಬ ಡಿಫ್ರೆನ್ಸ್ ಇದೆ.
ತುಂಬಾನೇ ಡಿಫ್ರೆನ್ಸ್ ಇದೆ ಸರ್, ತುಂಬಾನೇ ಡಿಫ್ರೆನ್ಸ್.
ನಮ್ಮ ಮನೆಯಲ್ಲೇ ಎಲ್ಲರೂ ಹೇಳ್ತಾ ಇರ್ತಾರೆ, ಮುಂಚೆಗನೆ ಇವಾಗ ಆರಾಮಾಗಿದ್ದೀಯಾ, ಓಡಾಡ್ಕೊಂಡಿದ್ಯಾ, ಮಕ್ಕದಲ್ಲಿ ಒಂಥರ ಲಕ್ಷಣವಾಗಿ ನೋಡೋಕ್ಕೂ ಮುಂಚೆ ಥರ ಇಲ್ಲ ನೀನು.
ಹ್ಮ್ ಹ್ಮ್ ಹ್ಮ್
ನಮ್ಮ ನಮ್ಮ ಅಪಾರ್ಟ್ಮೆಂಟೆಲ್ಲ ಫುಲ್ ಎಲ್ಲರೂ ಹಂಗೆ ಹೇಳ್ತಾರೆ, ಮುಂಚೆ ತುಂಬ ಸುಮ್ಮ ಇದಾಗ್ತಾ ಹಿಂಸೆ ಪಡ್ತಾಯಿದ್ದೆ, ಕಷ್ಟಪಡ್ತಾಯಿದ್ದೆ, ಇವಾಗ ಬಟ್ ಆರಾಮಾಗಿದೆಯಾ, ಏನು ತೊಂದರೆ ಇಲ್ಲ ಅಂತ ನಮಗೆಲ್ಲರೂ ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್ ನೋಡಮ್ಮ, ನಿಮ್ಮ ತಾಯಿ ಆರೋಗ್ಯ, ಹಾ, ನಿಮ್ಮ ತಾಯಿ ಆರೋಗ್ಯನ ಇವಾಗ ಅವಾಗೂ ಏನಂತ ಡಿಫರೆನ್ಸ್ ಮಾಡ್ತೀರಾ?
ಅದರಿಂದ ಖುಷಿ, ನನ್ನ ಖುಷಿ.
ಆವಾಗೆಲ್ಲ ತುಂಬ ಸುಸ್ತು, ತುಂಬ ಒಂಥರ ಏನೂ ಆಗ್ತಿರ್ಲಿಲ್ಲ. ಶುಗರು ಏರುಪೇರು ಆಗ್ತಿತ್ತು. ಆವಾಗ ಆವಾಗ ಮಲ್ಕೊಂಬಿಡೋರು. ಕೆಲವೊಮ್ಮೆ ಮಾತಾಡೋಕ್ಕೂ ಆಗಲ್ಲ. ಕೆಲವೊಮ್ಮೆ ಈ ಕೈ ಅಂತೂ ಎಷ್ಟೋ ನಾವು ಟ್ರೈ ಮಾಡಿದ್ದೀವಿ ಸರ್, ತುಂಬಾನೇ ಎರಡು ಮೂರು ಸಲ ಅದೇ ಥರ ಆಯಿತು. ತುಂಬ ಕೈ ಎತ್ತಕ್ಕಾಗಲಿಲ್ಲ, ಬಿಡೋಕ್ಕಾಗಲಿಲ್ಲ, ಆ ಥರ ತುಂಬಾನೇ ಅವಸ್ಥೆ ಪಡ್ತಾ ಇದ್ರು. ಇವಾಗ ಒಂದು ಎರಡು ಮೂ ಎರಡು ತಿಂಗಳಿಂದ ನಾವು ಇಲ್ಲಿ ಟ್ರೀಟ್ಮೆಂಟಿಗೆ ಬಂದಾಗಿಂದ ಈಗವರೆಗೂ ಆರ ಆರಾಮಾಗಿದ್ದಾರೆ. ಏನೊಂದು ತೊಂದರೆನೂ ಇಲ್ಲ, ಏನೊಂದು ಇದು ಇಲ್ಲ. ಚೆನ್ನಾಗಿ ಓಡಾಡಿಕೊಂಡು ಮಾಡಿಕೊಂಡು ಚೆನ್ನಾಗಿದ್ದಾರೆ.
ಓಕೆ, ನಿಮ್ಮ ಇವಾಗ ಈಗ ಈಗಿನ ನಿಮ್ಮ ದೈನಂದಿನ ಕೆಲಸಗಳು ಅಂದರೆ ಲೈಕ್ ಸ್ನಾನ ಮಾಡೋದೇ ಆಗಲಿ, ಓಡಾಡೋದೇ ಆಗಲಿ, ಅವರ ಸಣ್ಣ ಪುಟ್ಟ ಅವರ ಸ್ವಂತ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಏನಾದ್ರು ತೊಂದರೆ ಆಗ್ತದೆ?
ಇಲ್ಲ ಸರ್, ಏನೂ ಇಲ್ಲ.
ಏನೂ ಇಲ್ಲ ಸರ್, ಮಾಡ್ಕೊಂಡು
ಎಲ್ಲ ಮಾಡ್ಕೋತಾ ಇದ್ದಾರೆ ಇವಾಗ.
ಇವಾಗ ಇವಾಗ ಏನು ತುಂಬ ಅಡುಗೆ ಮಾಡೋಕ್ಕೆ ಸ್ಟೋವ್ ಹತ್ರ ಎಲ್ಲ ಹೋಗಿ ಕಲಿಸ್ತಾ ಇಲ್ಲ.
ಇವಾಗೆಲ್ಲ ಮಾಡ್ಕೋ
ಹ್ಮ್.
ಮತ್ತು ಕಾಫಿ ಮಾಡ್ಕೊಳ್ಳೋದು, ಕಾಫಿ ಪಾತ್ರೆಗಳು ತೊಳ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇದ್ದೀನಿ. ಬಟ್ ಪರವಾಗಿಲ್ಲ ಸರ್.
ನಿಮಗೆ ಟ್ರೀಟ್ಮೆಂಟಿಂದ ಖುಷಿ ತಂದಿದೆಯಾ?
ಹಾಂ ಸರ್, ತುಂಬಾ ಖುಷಿಯಾಗಿದೆ.
ಅಯ್ಯೋ ಖುಷಿ ಸರ್, ತುಂಬ ಖುಷಿ ಸರ್.
ವಂದನೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ನೀವು ಖುದ್ದಾಗಿ ಅಥವಾ ದೂರವಾಣಿ ಮೂಲಕ ಸಂಪರ್ಕಿಸಬಹುದು. ನಮ್ಮ ವಿಳಾಸ Heart Medical Centre, near Shiva Theatre, Koramangala eight Block, Bangalore ninety five. ದೂರವಾಣಿ ಸಂಖ್ಯೆ nine five nine one six double three two double three. Landline ಸಂಖ್ಯೆ zero eight zero four double one four three two three two ಹಾಗೂ ಇನ್ನೊಂದು ಮೊಬೈಲ್ ಸಂಖ್ಯೆ nine zero one nine seven three three two three two. ವಂದನೆಗಳು. ಆತ್ಮೀಯರೇ, ನಮ್ಮಿಂದ ಚಿಕಿತ್ಸೆ ಪಡೆದವರ ಇಂದಿನ ಸಮಸ್ಯೆ, ಅನುಭವ ಹಾಗೂ ಫಲಿತಾಂಶಗಳನ್ನು ಅಂದರೆ ಪೇಷಂಟ್ ರಿವ್ಯೂ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚಿಕೊಳ್ಳಲು ಇಚ್ಛೆ ಪಡುತ್ತೇವೆ. ನೀವು ವೀಕ್ಷಿಸಲು, ಚರ್ಚಿಸಲು, ಮಾಹಿತಿ ಪಡೆಯಲು ಇಚ್ಛಿಸಿದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಬಹುದು.